ಹಾಯ್ ಫ್ರೆಂಡ್ಸ್, ಎಲ್ರಿಗೂ Sudenapriya's Kannada Vlogಗೆ ಸ್ವಾಗತ. ನಾನು ಕೋಮಲ. ಫ್ರೆಂಡ್ಸ್, ಇದು ಸಂಕ್ರಾಂತಿ ಹಬ್ಬದ ದಿನ ಸಂಜೆ. ಇವಾಗ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೇನೆ. ಸೊ ನಮ್ಮನೆಯವರು ನನ್ನ ಮಗಳನ್ನ ಕರ್ಕೊಂಡು ಎಳ್ಬೀರಕ್ಕೆ ಹೋಗಿದ್ದಾರೆ. ಸೊ ದೂರ ದೂರ ಇರೋ ಮನೆಗಳಿಗೆಲ್ಲ ಬೈಕಲ್ಲಿ ಕರ್ಕೊಂಡು ಹೋಗಿದ್ದಾರೆ. ಅವ್ರು ಅಲ್ಲಿಂದ ಬಂದಮೇಲೆ ಇಲ್ಲೇ ಹತ್ತಿರ ಇರೋಂಥ ಮನೆಗಳಿಗೆ ನಾನಿವಾಗ ಕರ್ಕೊಂಡು ಹೋಗ್ತೀನಿ. ಸೊ ಪೂಜೆ ಎಲ್ಲ ಮುಗಿಸಿ ನಾನು ಕೂಡ ರೆಡಿ ಆಗಿದ್ದೀನಿ. ಸೊ ಆರೆಂಜ್ ಕಲರ್ ಸ್ಯಾರಿಯನ್ನು ಹಾಕಿದ್ದೀನಿ. ಸೊ ನನ್ನ ಮಗಳಿಗೆ ನಾವು ಶಾಪಿಂಗ್ ಮಾಡ್ದು ಅಂತ ಹೇಳಿದ್ವಲ್ಲ, ಸೊ ಡ್ರೆಸ್ ಯಾವ ಥರ ತಂದಿದ್ದೀನಿ ಅಂತ ಹೇಳಿ ತೋರಿಸ್ತೀನಿ. ಇವತ್ತು ಅದೇ ಡ್ರೆಸ್ ಹಾಕಿದಾಳಲ್ಲ, ಸೊ ಆ ಡ್ರೆಸ್ಸನ್ನು ತೋರಿಸ್ತೀನಿ. ಸೊ ನಾನು ಕೂಡ ನನ್ನ ಮಗಳು ಬಂದು ಇವಾಗ ಸಂಕ್ರಾಂತಿ ಹಬ್ಬಕ್ಕೆ ಎಳ್ಬೀರಕ್ಕೆ ಹೋಗ್ತಾ ಇದ್ದೀನಿ ನನ್ನ ಮಗಳನ್ನ ಕರ್ಕೊಂಡು. ಸೊ ಬಂದು ನಾನು ವಡೆಯನ್ನು ಮಾಡೋಣ ಅಂತ ಅಂದ್ಕೊಂಡಿನಿ. ಸೊ ವಡೆ ಯಾವ ಥರ ಬರುತ್ತೆ ಏನು ಅಂತ ಅದು ಕೂಡ ನಾನು ನಿಮಗೆ ತೋರಿಸ್ತೀನಿ. ಹಾಗೆ ಕೊಬ್ಬರಿ ಎಣ್ಣೆಯಿಂದ ಮಾಡೋದು, ಸೊ ಕೊಬ್ಬರಿ ಎಣ್ಣೆಯನ್ನು ಹೇಗೆ ಮಾಡಿಸ್ಬೇಕು ಅದನ್ನು ಕೂಡ ಹೇಳ್ತೀನಿ. ಸೊ ನೀವು ನೋಡ್ಬೋದು ನನ್ನ ಮಗಳು ಯಾವ ಥರ ಡ್ರೆಸ್ ಹಾಕಿದ್ದಾಳೆ ಅಂತ ಹೇಳಿ. ಲಂಗ ಬ್ಲೌಸನ್ನೇ ತೊಗೊಂಡ್ವಿ, ಅಂದರೆ ದವಣಿ, ಲಂಗ ದವಣಿ ಅದನ್ನೇ ತೊಗೊಂಡ್ವಿ ನಾವು. ಸೊ ತುಂಬ ಉದ್ದ ಇತ್ತು, ಅದನ್ನು ಸ್ವಲ್ಪ ಇಡ್ಸೀನಿ. ದೊಡ್ಡ ಬಾರ್ಡ್ರು, ಅದು ಬಾರ್ಡ್ರನ್ನು ಫೋಲ್ಡ್ ಮಾಡ್ಸೀನಿ ಅವಳ ಹೈಟಿಗೆ ಕರೆಕ್ಟಾಗಿ. ಏಕೆಂದರೆ ಅವಳಿಗೆ ಬ್ಲೌಸು ಟೈಟ್ ಆಗ್ತಾಯಿತ್ತು ಅವಳ ಸೈಜಿಗೆ ತೊಗೊಂಡ್ರೆ, ಅವಳ ಲೆಂತ್ ಏನಿದ್ದಾಳೆ ಆ ಲೆಂತಿಗೆ ತೊಗೊಂಡ್ರೆ. ಹಾಗಾಗ್ಬಿಟ್ಟು ಉದ್ದ ಇರೋದನ್ನೇ ದೊಡ್ಡ ಸೈಜನ್ನೇ ತೊಗೊಂಡ್ವಿ. ಈ ಬ್ಲೌಸ್ ನೋಡಿ ಪರ್ಫೆಕ್ಟ್ ಆಗಿದೆ. ಲಂಗ ಉದ್ದ ಆಗ್ತಿತ್ತು, ಅದನ್ನು ಇಡ್ಸಿದ್ವಿ. ಸೊ ಈ ಡ್ರೆಸ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅವಳಿಗೆ. ಬನ್ನಿ ಇವಾಗ ಎಳ್ಬೀರ್ ಬಿಟ್ಟು ಬರೋಣ.
ಆಯ್ತು ಕಣವ್ವ.
ಹ್ಯಾಪಿ ಸಂಕ್ರಾಂತಿ.
ಹ್ಯಾಪಿ ಸಂಕ್ರಾಂತಿ ಶುಭಾಶಯಗಳು.
ಹ್ಯಾಪಿ ಸಂಕ್ರಾಂತಿ. ಈ ಕಡೆ ತಿರ್ಗು, ಈ ಕಡೆಗೆ. ಆ ಕಡೆ ನೆರಳು ಬೀಳ್ತೈತೆ ಅವಳ ಮೇಲೆ. ಹ್ಯಾಪಿ ಸಂಕ್ರಾಂತಿ ಅನ್ನು. ಅನ್ನ ಈಗ ಆ ಕಡೆ ನೋಡ್ಕೊಂಡು ನಾನು ಹ್ಯಾಪಿ ಸಂಕ್ರಾಂತಿ ಅನ್ನು.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಸೊ ಮನೆಗೆ ಬಂದು ಇವಾಗ ನಾನು ವಡೆ ಮಾಡ್ತಾಯಿನಿ. ಚಿಲ್ಕವ್ರೆ ಸಾಂಬಾರು ಮತ್ತು ಅನ್ನ ಮಾಡಿದ್ದೆ. ಅದ್ರ ಜೊತೆಗೆ ಖೀರು ಮತ್ತು ಅದೇ ನೈಲಾನ್ ಸಬ್ಬಕ್ಕಿದು ಪಾಯಸ ಮತ್ತು ವಡೆಯನ್ನು ಮಾಡ್ತಾಯಿದ್ದೀನಿ. ಸೊ ಪಾಯಸ ಆಲ್ರೆಡಿ ರೆಡಿಯಾಗಿದೆ. ನೀವು ವಡೆ ಹಿಟ್ಟನ್ನು ನೋಡ್ಬೋದು ಎಷ್ಟು ಗಟ್ಟಿ ಇದೆ ಅಂತ ಹೇಳಿ. ಕೈಗೆ ಸ್ವಲ್ಪ ಕೂಡ ಅಂಟಲ್ಲ, ನೋಡ್ತಾ ಇದ್ದೀರಾ ಅಲ್ವಾ ನೀವು. ಸೊ ಈ ಥರ ಒಣಗಿಸ್ಬಿಟ್ಟು ನಾನು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ನಾನು ಯಾವ ಥರ ಕಾಳನ್ನು ಇದು ಮಾಡ್ಕೊತೀನಿ, ಒಣಗಾಕೊತೀನಿ ಅಂತ ಹೇಳಿ. ಸೊ ಒಣಗಿಸ್ಬಿಟ್ಟು ರುಬ್ಬೋದ್ರಿಂದ ಜಾರಿಗೆ ಇಡೆಯಲ್ವಲ್ಲ, ಹಾಗಾಗಿ ನೀರಿನಂಶ ಇರಲ್ಲ ಅದರಲ್ಲಿ, ಸೂಪರಾಗಿರುತ್ತೆ ವಡೆ, ಕ್ರಿಸ್ಪಿಯಾಗಿರುತ್ತೆ. ಜೊತೆಗೆ ಹಸಿ ಹಸಿ ಇರಲ್ಲ, ನಾರು ಬರಲ್ಲ. ನೀವು ಎಷ್ಟು ದಿನ ಸ್ಟೋರ್ ಮಾಡಿದ್ರೂ ಏನೂ ತೊಂದರೆ ಇರಲ್ಲ, ಹಾಳಾಗುತ್ತೆ ಅನ್ನೋಂಗಿಲ್ಲ. 2-3 ದಿನ ಅಂತ ಅನ್ನೋಂಗಿಲ್ಲ, ಒಂದು 20 ಡೇಸ್ 1 ಮಂತ್ ಇಟ್ಕೊಳ್ಳಿ, ಸೂಪರಾಗಿರುತ್ತೆ. ಸೊ ಇದಕ್ಕೆ ನಾನು ಸೊಪ್ಪೆಲ್ಲ ಆ್ಯಡ್ ಮಾಡಲ್ಲ, ಜಾಸ್ತಿನ ಸ್ಟೋರ್ ಮಾಡೋದ್ರಿಂದ ಸೊಪ್ಪು ಆ್ಯಡ್ ಮಾಡಲ್ಲ. ಈರುಳ್ಳಿ, ಗರಂ ಮಸಾಲ, ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯನ್ನು ಯೂಸ್ ಮಾಡ್ತೀನಿ ಅಷ್ಟೇ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು, ಅಷ್ಟು ಬಿಟ್ಟರೆ ನಾನು ಎಕ್ಸ್ಟ್ರಾ ಇದಕ್ಕೇನು ಹಾಕಲ್ಲ. ಸೊ ಹಂಗಾಗ್ಬಿಟ್ಟು ತುಂಬ <laughs> ಚೆನ್ನಾಗಿ ಬರುತ್ತೆ. ಹಾಗೆ ಕೈಯಲ್ಲೇ ನೀವು ಎತ್ಕೊಬೋದು, ಕೈ ಅಂಟಲ್ಲ, ಆ ಥರ ಬರುತ್ತೆ. ನಾನು ಫಸ್ಟು ಒಂದು ಪೇಪರನ್ನು ಹಾಸ್ಕೊಂಡ್ಬಿಡ್ತೀನಿ, ಮೇಣದ ಕವರು ಅಂತ ಹೇಳ್ತೀವಲ್ಲ, ಕವರನ್ನು ಹಾಸ್ಕೊತೀನಿ. ಅದಕ್ಕೆ ನೀರು ಹಾಕಲ್ಲ, ಏನೂ ಇಲ್ಲ. ನೀವು ಹಾಗೆ ಜಸ್ಟ್ ಅದ್ರ ಮೇಲೆ ಉಂಡೆ ಉಂಡೆ ಹಾಕ್ಬಿಟ್ಟು ತಟ್ಟಿದ್ರೆ ಸಾಕು, ಸೂಪರಾಗಿ ಬರುತ್ತೆ. ಸೊ ಅಂಟ್ಕೊಂತು ಕಿತ್ತೋಯ್ತು ಅಂತ ಏನು ಹೇಳಂಗಿಲ್ಲ. ಬೇಯುವಾಗಲೂ ಅಷ್ಟೇ ತುಂಬ ಚೆನ್ನಾಗಿ ಬೇಯುತ್ತೆ. ಅದ್ರ ಜೊತೆಗೆ ಇವಾಗ ನಾನು ವಡೆನ ಬೇಯಿಸ್ತಾ ಇರೋಂಥದ್ದು ಕೊಬ್ಬರಿ ಎಣ್ಣೆ. ನಮ್ಮ ಮನೆಯಲ್ಲಿದ್ದಂಥ ಕೊಬ್ಬರಿಯನ್ನು ಮಿಲ್ ಮಾಡಿಸಿ ನಾವು ಅದರಿಂದ ತಂದಂಥ ಎಣ್ಣೆ ಇದು. ಸೊ ಮುಂಚೆ ಎಲ್ಲ ಏನಾಗ್ತಾಯಿತ್ತು ಅಂದರೆ, ಕೊಬ್ಬರಿ ಎಣ್ಣೆನಲ್ಲಿ ಏನಾದರೂ ತಿಂಡಿ ಬೇಯಿಸೋದು ಅಂದರೆ ತುಂಬ ತಲೆನೋವು ಆಗ್ತಾಯಿತ್ತು. ಯಾಕೆಂದರೆ ಕೊಬ್ಬರಿ ಎಣ್ಣೆ ತುಂಬ ನೊರೆ ಬಂದ್ಬಿಡೋದು. ಯಾವುದಾದ್ರೂ ತಿಂಡಿನ ಬೇಯೋಕೆ ಅದ್ರೊಳಗಡೆ ಹಾಕಿದ ತಕ್ಷಣ ಎಷ್ಟು ನೊರೆ ಬರೋದು ಅಂದರೆ ಬಾಣಲಿಯಿಂದ ಆಚೆ ಉಕ್ಕುವಷ್ಟು ನೊರೆ ಬಂದ್ಬಿಡೋದು. ಸೊ ಹಂಗಾಗಿ ಈ ಸಲಿನೂ ಅಷ್ಟೇ, ನಾನು ಕೊಬ್ಬರಿ ಎಣ್ಣೆಯಲ್ಲಿ ತಿಂಡಿ ಮಾಡಬೇಕಾದ್ರೆ ಅಯ್ಯೋ ಹೇಗೆ ಮಾಡೋದು, ಅದರ ನೊರೆನಲ್ಲಿ ಏನು ತಿಂಡಿನೇ ಕಾಣಿಸಲ್ಲ, ಮತ್ತು ನೊರೆ ಉಕ್ಕುತ್ತಲ್ವ ಆಚೆ ಅಂತ ಎಲ್ಲ ತುಂಬ ಟೆನ್ಷನ್ ಆಗ್ತಾಯಿತ್ತು ನನಗೆ. ಸೊ ಮನೆ ಎಣ್ಣೆ ಅಲ್ವಾ, ಪ್ಯೂರಾಗಿದೆ, ಇದು ಒಳ್ಳೇದಲ್ವಾ ಅಂತ ಹೇಳಿ ಯೂಸ್ ಮಾಡೋಣ ಅಂತ ಹೇಳಿ ಹಾಕಿ ತಿಂಡಿ ಬೇಯ್ಸೋಕೆ ರೆಡಿ ಆದೆ. ಆದರೆ ಒಂದು ಚೂರು ನೊರೆ ಬರಲಿಲ್ಲ ಅದು. ಹಾಗೇ ಉಕ್ಕೋದು ಆ ಥರದ್ದೆಲ್ಲ ಏನೂ ಆಗಲಿಲ್ಲ. ನಂಗೆ ಆಶ್ಚರ್ಯ ಆಗೋಯ್ತು. ಅದರಲ್ಲೂ ಈರುಳ್ಳಿಗೆ ನಾವು ವಡೆಗೆ ಈರುಳ್ಳಿ ಹಾಕಿರ್ತೀವಲ್ಲ, ಆ ತೇವಾಂಶಕ್ಕೆ ಇನ್ನೂ ಜಾಸ್ತಿ ಉಕ್ಕಕ್ಕೆ ಶುರು ಮಾಡುತ್ತೆ. ಆದರೆ ಈ ಎಣ್ಣೆ ಒಂಚೂರು ಉಕ್ಕಲಿಲ್ಲ. ಸೊ ನಮ್ಮನೆಯವ್ರನ್ನ ಕೇಳಿದೆ, ಯಾಕ್ರಿ ಅಂತ, ಎಣ್ಣೆ ಸ್ವಲ್ಪನೂ ನೊರೆನೇ ಬರಲಿಲ್ಲ ನೋಡಿ ಇಲ್ಲಿ, ಯಾಕೆ ಈ ಸಲ ಬರಲಿಲ್ಲ ಅಂತ ನಮ್ಮನೆಯವ್ರು ಹೇಳ್ತಾಯಿದ್ರು. ಸೊ ನಮ್ಮನೆಯವರು ಕೊಬ್ಬರಿಯನ್ನು ಬೆಳಗುಳ್ದ ಹತ್ರ ಎಲ್ಲಿದೆ ನಾಗಯ್ಯನ ಕೊಪ್ಪಲಿನಲ್ಲಿ ಮಿಲ್ ಮಾಡಿಸ್ಕೊಂಡು ಬಂದ್ರಂತೆ. ಅಲ್ಲಿ ಇಂಜಿನಿಯರ್ ಕಾಲೇಜ್ ಹತ್ರ, ಓಕೆ, ನಾಗಯ್ಯನ ಕೊಪ್ಪಲ ಹತ್ರ ಇಂಜಿನಿಯರ್ ಕಾಲೇಜ್ ಇದೆಯಲ್ಲ, ಅಲ್ಲಿ ಮಿಲ್ ಮಾಡಿಸಿದ್ರಂತೆ ಎಣ್ಣೆನ.
ಇಂಜಿನಿಯರ್ ಕಾಲೇಜ್ ಹತ್ರ.
ಸ್ವಲ್ಪ ಕೂಡ ನೀರು ಹಾಕ್ತಾನೆ ಅವರು ಮಿಲ್ ಮಾಡಿಕೊಟ್ರಂತೆ. ಹಾಗಾಗಿ ಎಣ್ಣೆನೂ ಚೆನ್ನಾಗಿ ಬಂದಿತ್ತು, ಜೊತೆಗೆ ಒಂದು ಚೂರು ಉಕ್ತಾ ಇರಲಿಲ್ಲ. ನಾವು ಬೇರೆ ಕಡೆ ಎಲ್ಲ ಮಿಲ್ಲಲ್ಲಿ ಕೊಬ್ಬರಿ ಎಣ್ಣೆ ಮಾಡಿಸ್ತೀವಿ ಅಂತಂದರೆ ನೀರಾಕಿ ನೀರಾಕಿ ಮಾಡ್ತಾರೆ ಅವರು. ಹಾಗಾಗಿ ನಮಗೆ ತುಂಬ ಎಣ್ಣೆ ಲಾಸ್ ಆಗುತ್ತೆ. ಅದ್ರ ಜೊತೆಗೆ ನೀರಿನಂಶ ತುಂಬ ಇರೋದ್ರಿಂದ ಅದು ಉಕ್ಕಿ ಉಕ್ಕಿ ಬರ್ತಾ ಇರುತ್ತೆ. ಸೊ ಏನು ತಿಂಡಿನೂ ಬೇಯಿಸೋಕ್ಕೆ ಆಗಲ್ಲ. ಇಲ್ಲಿ ಸ್ವಲ್ಪ ಕೂಡ ನೀರಿನಂಶ ಇಲ್ಲ, ಪ್ಯೂರ್ ಎಣ್ಣೆಯನ್ನು ಸೂಪರಾಗಿ ತೆಕ್ಕೊಟ್ಟಿದ್ದಾರೆ. ಹಾಗಾಗಿ ಎಣ್ಣೆ ಉಕ್ತಾ ಇಲ್ಲ. ಸೊ ನೀವು ಅಷ್ಟೇ ಇನ್ನೊಂದ್ಸಲ ಕೊಬ್ಬರಿ ಎಣ್ಣೆ ಏನಾದರೂ ಮಾಡಿಸ್ತಾ ಇದ್ದೀರಾ ಅಂತಂದರೆ ಖಂಡಿತ ನೀರು ಹಾಕಿಸ್ಬೇಡಿ, ಹಾಗೇನೇ ಮಾಡಿಸಿ. ಅದು ತುಂಬ ದಿನ ಹಾಳಾಗ್ದಂಗೆ ಹಾಗೆ ಇರುತ್ತೆ. ಯಾವಾಗ ನೀವು ನೀರು ಹಾಕಿಸ್ತೀರಾ ಅದಕ್ಕೆ ಅದು ಸ್ಮೆಲ್ ಕೂಡ ಬರೋ ಅಂಥ ಚಾನ್ಸಸ್ ಇರುತ್ತೆ, ಜಾಸ್ತಿ ನಾವು ಸ್ಟೋರ್ ಮಾಡೋಕ್ಕಾಗಲ್ಲ. ಸೊ ಇದೊಂದು ಟಿಪ್ಸ್ನ ಫಾಲೋ ಮಾಡಿ. ನೀವೆಲ್ಲಾದರೂ ಎಣ್ಣೆ ಮಾಡ್ಸೋಕ್ಕೋದ್ರೆ ಅಲ್ಲಿ ಹೇಳ್ತಾರೆ ನೀರು ಹಾಕಲಿಲ್ಲ ಅಂದರೆ ಎಣ್ಣೆ ಬರಲ್ಲ ಅಂತ. ಖಂಡಿತ ಇಲ್ಲ, ನಮಗೆ ಪ್ರತಿ ಸಲ ಬರೋದಕ್ಕಿಂತ ಎಣ್ಣೆ ಈ ಸಲ ಜಾಸ್ತಿನೇ ಬಂದಿತ್ತು. ಸೊ ನೀವು ನೋಡ್ಬೋದು ವಡೆ ಕೂಡ ಕ್ರಿಸ್ಪಿಯಾಗಿ ಹೇಗೆ ಬಂದಿದೆ ಅಂತ ಹೇಳಿ. ನನಗೆ ಅಂತ ನಾನು ಸಪ್ರೇಟಾಗಿ ದಪ್ಪ ದಪ್ಪಾಗಿ ತಟ್ಬಿಟ್ಟು ಮಾಡಿಕೊಂಡೆ. ತುಂಬ.
ನಾನು ಸ್ವಲ್ಪ ಮಂದಾಗಿ ಮಾಡ್ಕೊಂಡಿದ್ದೀನಿ, ಈ ಹೋಟ್ಲಲ್ಲಿ ಮಾಡ್ತಾರಲ್ಲ ಆ ಥರ. ಸೊ ಇದು ತಕ್ಷಣ ತಿನ್ನೋಕ್ಕೆ ಚೆನ್ನಾಗಿರುತ್ತೆ, ಬಿಸಿಗೆ ಎಲ್ಲ ಈ ಪಾಯಸಕ್ಕೆ ಎಲ್ಲ ನಂಚ್ಕೊಂಡು ತಿನ್ನೋಕ್ಕೆ. ಸೊ ನಾವು ಸ್ಟೋರ್ ಮಾಡ್ತೀವಿ ಅಂತ ಅಂದರೆ ಮಾತ್ರ ತೆಳ್ಳಗೆ ತಟ್ಟಬೇಕಾಗುತ್ತೆ. ಸೊ ನಾನು ಹಂಗೆ ಒಂದು 5-6 ಹಾಗೆ ಇರಲಿ ಅಂತ ಹೇಳಿ ಒಂಚೂರು ದಪ್ಪ ದಪ್ಪಾಗೂ ಒಳಗಡೆ ಸಾಫ್ಟ್ ಇರುತ್ತೆ ಅಂತೇಳಿ ಹಾಗೂ ಕೂಡ ಮಾಡಿದ್ದೇನೆ. ತೆಳ್ಳಗೆ ತಟ್ಟಿದಾಗ ಸಾಫ್ಟ್ನೆಸ್ ಒಳಗಡೆ ಇರಲ್ಲ, ಬಟ್ ಕ್ರಂಚಿನೆಸ್ ಕ್ರಿಸ್ಪಿನೆಸ್ ಇರುತ್ತೆ. ತುಂಬ ನಾರು ಥರ ತುಂಬ ಗಟ್ಟಿಯಾಗಿ ಹಾಗೆಲ್ಲ ಏನಿರಲ್ಲ, ಸೂಪರಾಗಿರುತ್ತೆ. ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ ನೀವು, ತುಂಬ ಈಸಿ ಅನಿಸುತ್ತೆ ನಿಮಗೆ. ವಡೆ ಮಾಡೋವಂಥದ್ದು ಗೋಜ್ಲು ಅಂತ ಅನಿಸೋದೇ ಇಲ್ಲ ನಿಮಗೆ. ಹಾಗೆ ಹಬ್ಬದ ದಿನ ನೈಟು ನಮ್ಮೂರಲ್ಲಿ ಒಂದು ಕಬಡ್ಡಿ ಟೂರ್ನಿಮೆಂಟ್ನ ಇಟ್ಟಿದ್ರು. 86 kg ಇರೋಂಥವ್ರು, ಅದಕ್ಕಿಂತ ಮೇಲ್ಪಟ್ಟ ಒಂದು ತೂಕದವರಿಗೆ ಕಬಡ್ಡಿಯನ್ನು ಇಟ್ಟಿದ್ರು. ಸೊ ಹಬ್ಬದ ಸೊಬಗು, ಸೊ ಹಳ್ಳಿಯ ಸೊಬಗು ಕೂಡ ಅದು. ಸೊ ಯಾರಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ಕಬಡ್ಡಿನ ನಾನಿಲ್ಲಿ ಸ್ವಲ್ಪ ವೀಡಿಯೋಸ್ ಮಾಡಿದ್ವಿ, ಅದನ್ನು ಹಾಕಿದ್ದೀನಿ. ಇಂಟ್ರೆಸ್ಟ್ ಇತ್ತು ಅಂದರೆ ನೋಡಿ, ಇಲ್ಲಾಂದರೆ ಅದನ್ನು ಸ್ಕಿಪ್ ಮಾಡಿ ಮುಂದೆ ಹೋಗಿ. ಆದರೆ ಕಬಡ್ಡಿ ತುಂಬ ಮಜವಾಗಿತ್ತು. ಸೊ ಇಂಟ್ರೆಸ್ಟ್ ಇತ್ತು ಅಂದರೆ ಖಂಡಿತ ವಾಚ್ ಮಾಡಿ.
ಯಾಕಂದ್ರೆ ಆನೆಗಳೇ ನಿಂತಿದೆ. ಒಂದು ಆನೆಗಳ ಸಮರ. Good riding, good riding, good riding. ಈಗ ಪರಮದ ಸಾರಿ ಸಾಯಳ್ಳಿ ಹೊನ್ನೇಗೌಡರ ಸ್ನೇಹಿತರಿಂದ ಒಂದು ಅಮೋಘವಾದ ಒಂದು ದಾಳಿ, ಅತ್ಯದ್ಭುತವಾದ ದಾಳಿ ಹೇಗೆ ನಡೀತಾ ಇದೆ ನೋಡೋಣ. ಕಾದು ನೋಡುವ, ಕಾದು ನೋಡುವ. ಓ ಏವು ಆನೆ, ಆನೆ, ಆನೆ,
ಸತೀಶಣ್ಣ ಕ್ಯಾಚ್ ಫೈವ್ ಕೊಡ್ತಿದ್ದಾರೆ ಅಷ್ಟೇ ಅವರು.
ಅದ್ದೂರಿಯಾಗಿ
ಸೂಪರ್ ರೇಡ್,
ಅದ್ದೂರಿಯಾಗಿ ಬರ್ತಾ ಇದೆ ರವಿ, ಸಾಯಳ್ಳಿ ರವಿ.
ಅತ್ಯುತ್ತಮವಾದ ದಾಳಿ ಮಾಡ್ತಾ ಇದ್ದಾರೆ.
ಲೈನ್ ನಂಬರ್ಗಳು ದಯಮಾಡಿ ಆ ಕಡೆ ನೀಟಾಗಿ ನೋಡ್ಕೊಂಡು ಪ್ರತಿಯೊಬ್ರು
ಅಶ್ವಥ್ ಅವ್ರು ಅಶ್ವಥ್ ಹಿಡಿತಾರೆ, ಹೋಗ್ಬೇಡಪ್ಪ.
ನೀಟಾಗಿ ಒಂದು ಗುಡ್ ರೈಡಿಂಗ್, ಗುಡ್ ರೈಡಿಂಗ್.
ಸೂಪರ್ ರಾಜ
ಒನ್ನ ಒನ್ನ ನೋಡ್ಕೊಂಡ್ರಪ್ಪ ನೋಡೋದೆ. ಒಂದು ಪಾಯಿಂಟ್ ಸಾಯಳ್ಳಿ ತಂಡಕ್ಕೆ.
ಸತೀಶ್ ಅವರು ಹಿಡಿತಾರೆ, ಪಕ್ಕ ಕ್ಯಾಚ್.
ಒತ್ಕೊತಾರೆ, ಒತ್ಕೊತಾರೆ.
ಅವರು ಇನ್ನೂ ಆಟವನ್ನು ಪ್ರದರ್ಶನ ಮಾಡಿಲ್ಲ.
ಬೋನಸ್, ಬೋನಸ್. ಒಳ್ಳೆಯ ಪ್ರದರ್ಶನ ನಡೀತಾ ಇದೆ. ಒಳ್ಳೆ
ಪ್ರದರ್ಶನ.
Plus bonus, sorry, plus bonus 3 point. ತುಂಬಾ ತುಂಬಾ ಅದ್ದೂರಿಯಾದಂತ ಪ್ರದರ್ಶನ ನಡೀತಾ ಇದೆ. ತುಂಬಾ ನೆಕ್ಸ್ಟ್ ರೈಡ್ ಸಾಯಳ್ಳಿಯಿಂದ ಸತೀಶ್ ಅವ್ರನ್ನ, ಕೋಕೋನಟ್ ಸತೀಶ್ ಅವ್ರನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದಾರೆ ನಮ್ಮ ಊರಿನ ಗ್ರಾಮಸ್ಥರು, ಅವರೇ ಮಾಡ್ಬೇಕು ಅಂತ.
ತೋರಿಸ್ತಾ ಇಲ್ವಲ್ಲ ನೀನ್ ಹಳೆ ಆಟರ.
ಇವನು 85 ಅವ, ನನ್ನ ಅನಿಸಿಕೆ 95 ಅವನೇ.
ಈಗ ನಾಗರಬೇಕು ಆತರದಿಂದ ಅಂಕಣ ಪ್ರವೇಶಿಸಿದ್ದಾರೆ ಡಿಂಪು. ಅಶ್ವಥ್ ಬ್ಯಾಂಕ್ ಆಫ್ ಬರೋಡ ನಾಯಕ, ಬ್ಯಾಂಕ್ ಆಫ್ ಬರೋಡ ತಂಡದ ನಾಯಕ ಅಶ್ವಥ್ ಅವರಿಂದ ದಾಳಿ. ಉತ್ತಮವಾದ ದಾಳಿ. ಊಟ ಮರ್ತಿಲ್ಲ ಸುಳ್ಳು ಹೇಳದ, ಇನ್ನು ಚಾಲ್ತಿಯಲ್ಲ ಅವ್ರೆ.
ಅದು ಕಿಂಗ್ ಒಳ್ಳೆ ಪ್ರಯತ್ನ, ಒಳ್ಳೆ ಆಟ.
ಉತ್ತಮವಾದ ಹಿಡಿತ.
ಮುನ್ನಡೆತಾ ಇದೆ. ನೆಕ್ಸ್ಟ್ ಮ್ಯಾಚ್ ಹಾಗೂ ಸುಣ್ಣಳ್ಳಿ ಎ ತಂಡ, ದಯಮಾಡಿ ಗೆಟ್ ರೆಡಿ ಫಾರ್ ಫೈಟ್.
ಮಾಜಿ ಆಟಗಾರ ಪ್ರಸನ್ನ ಕುಮಾರ್ ಅವರ ಮಗ ಡಿಂಪು ಅವರ ಅತ್ಯುತ್ತಮವಾದ ದಾಳಿ. ಡಿಂಪು ಸಾಮಿನಲ್ಲಿ 1-1 ಅತ್ಯುತ್ತಮವಾದ ದಾಳಿ. ಅವರ ಪ್ರೇಕ್ಷಕರು ಅತ್ಯುತ್ತಮವಾಗಿ ದಾಳಿ ಮಾಡಬೇಕು ಅಂತ ಕೇಳ್ಕೊತಾ ಇದ್ದಾರೆ ಸುಣ್ಣಳ್ಳಿ ಗ್ರಾಮದಿಂದ. ಸೂಪರ್ you ರೇ.
ಲೋಡಿದೆ ಲೋಡಿದೆ, ನೋಡ್ಕೊಂಡೆಲ್ಲ ಆಡ್ಬೇಕು.
ಸಾಣೆಹಳ್ಳಿ.
ಪ್ರಕಾಶ್, ಜೆಸಿಬಿ ಮಾಲೀಕರಾದ ಸುಂಡಳ್ಳಿ ಗ್ರಾಮದ ಪ್ರಕಾಶ್ ಅವರು ಲೆಫ್ಟ್ ರೈಟ್ ಮಾಡಬೇಕು ಅಂತ ಪ್ರೇಕ್ಷಕರು ಕೇಳ್ಕೊತಾ ಇದ್ದಾರೆ. ಸೂಪರ್ ಆಗಿ ಶಾಂತಪುರದಿಂದ ರೇಡ್ ಮಾಡ್ತಾ ಇದ್ದಾರೆ ಕಾನನಹಳ್ಳಿ ಆಟಗಾರರಿಂದ.
ಕಬಡ್ಡಿ ಮ್ಯಾಚ್ ಹೇಗಿತ್ತು, ಹಾಗೆ ನಿಮಗೇನಾದರೂ ಅದರಿಂದ ಖುಷಿ ಸಿಕ್ಕಿದ್ರೆ ನನಗೆ ಕಮೆಂಟ್ ಮಾಡಿ ಸೂಪರ್ ಅಂತ.
ಪ್ರಕಾಶ್ ಹಳೆ.
ಆ್ಯಕ್ಚುಲಿ ಕಬಡ್ಡಿ ಮ್ಯಾಚ್ ನನಗಂತೂ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿತ್ತು, ಹಾಗೆಯೇ ಎಂಜಾಯ್ಫುಲ್ಲಾಗಿ ಕೂಡ ಇತ್ತು. ಸೊ ನಿಮಗೆ ಇಷ್ಟ ಆದರೆ ಸೂಪರ್ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇದು ಬೆಳಗ್ಗೆ ಮಂಗಳವಾರದ ವಿಡಿಯೋ. ಸೊ ನಾವು ಹಬ್ಬ ಮುಗಿಸಿ ಊರಿಗೆ ಹೊರಡಬೇಕು ಅಂತ ಅಂದರೆ ಎಲ್ಲನೂ ಮತ್ತೆ ಕ್ಲೀನ್ ಮಾಡಬೇಕಾಗುತ್ತೆ. ಬಂದ ತಕ್ಷಣ ಕ್ಲೀನಿಂಗ್ ಮಾಡ್ತೀನಿ, ಮತ್ತು ಹೋಗ್ಬೇಕಾದ್ರೂ ಕ್ಲೀನಿಂಗ್ ಮಾಡಬೇಕಾಗುತ್ತೆ, ಮತ್ತೆ ಬರೋದು ಒಂದು ವಾರ ಆಗುತ್ತೆ. ಸೊ ಹಾಗಾಗಿ ಎಲ್ಲನೂ ನಾನು ಪಾತ್ರೆ ಎಲ್ಲ ಕ್ಲೀನ್ ಮಾಡಿದ್ದನ್ನೆಲ್ಲ ಸ್ವಲ್ಪ ನೀರು ಸೋರ್ಕೊಂಡಿತ್ತಲ್ಲ ಅದನ್ನೆಲ್ಲ ಜೋಡಿಸಿ ವಾಪಸ್ ಅದ್ರ ಪ್ಲೇಸಿಗೆ ಅದನ್ನು ಇಡ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನೀವ್ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ನನ್ನ ವೀಡಿಯೋದಲ್ಲಿ ನಿಮಗೆ ಯೂಸ್ ಆಗೋ ಅಂಥ ಯೂಸ್ಫುಲ್ ಮಾಹಿತಿಗಳನ್ನ ಕೂಡ ಕೊಡ್ತಾ ಇರ್ತೀನಿ.
ಯಾವ್ದು ಹಣ್ಣಾಗಿಲ್ಲ, ತುಂಬ್ಕೊಳ್ಳಿ.
ಸೊ ಎಲ್ಲ ರೆಡಿ ಮಾಡಿದ್ದಾಯಿತು. ಸೊ ಮತ್ತೆ ಪ್ಯಾಕಿಂಗ್, ಅಲ್ಲಿಂದ ಪ್ಯಾಕ್ ಮಾಡ್ಕೊಂಡು ತೊಗೊಂಡು ಬಂದಿರ್ತೀವಿ. ಮತ್ತು ಇಲ್ಲಿ ಕೂಡ ಪ್ಯಾಕಿಂಗ್. ಹಾಗೆ ನಮ್ಮನೆಯವರ ಸೋದರ ಮಾವನ ಮನೆಯಲ್ಲಿ ಹಣ್ಣನ್ನು ಕೊಟ್ಟಿದ್ದರು. ಅವ್ರದ್ದು ಮರ ಇದೆ ಅಲ್ವಾ ರೀ, ಮರ ಇದೆ. ಸೊ ಅದಿನ್ನೂ ಸ್ವಲ್ಪ ಹಣ್ಣಾಗಬೇಕಾಗಿತ್ತು, ಅದಕ್ಕೆ ಸುಣ್ಣವನ್ನು ಸವ್ರು ಕೊಟ್ಟಿದ್ದಾರೆ ಹಣ್ಣಾಗುತ್ತೆ ಅಂತ ಹೇಳಿ. ಸೊ ಮತ್ತೆ ಎಲ್ಲಾನು ಇಲ್ಲಿದ್ದಂಥ ತಿಂಡಿ ತಿನಿಸುಗಳು ಎಲ್ಲನೂ ಸ್ವಲ್ಪ ಉಳಿದಿತ್ತು, ಇನ್ನೇನೇನು ಬೇಕೋ ಎಲ್ಲ ಪ್ಯಾಕ್ ಮಾಡಿಕೊಂಡು ತೊಗೊಂಡು ಹೋಗ್ತಾ ಇದ್ದೀವಿ. ಸೊ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಅರಿ ಬರಿ ಅರಿ ಬರಿ ಬೆಳಗ್ಗೆ ಸ್ಕೂಲ್ಗೆ ಹೋಗಬೇಕು. ಸೊ ತಿಂಡಿ ಮಾಡಿಕೊಂಡು ಎಲ್ಲ ಪ್ಯಾಕ್ ಮಾಡಿಕೊಂಡು ನಾವು ಅಲ್ಲಿ ಹೋಗಿ ಮುಟ್ಟೋ ಅಷ್ಟರಲ್ಲಿ ಒಂದು ಟಾಸ್ಕ್ ಥರನೇ ಅನಿಸುತ್ತೆ ನಮಗೆ. ಯಾಕೆಂದರೆ ಇಬ್ಬರಿಗೂ ಕೂಡ ಕ್ಲಾಸ್ ಇರುತ್ತೆ. ಆಲ್ಮೋಸ್ಟ್ ನಾವು ಸಂಜೆ ಹೋಗ್ಬಿಡ್ತೀವಿ. ತೀರಾ ಹೋಗೋಕ್ಕಾಗಿಲ್ಲ ಅಂದಾಗ ಇವತ್ತು ಹಬ್ಬನೇ ಬಂದುಬಿಟ್ಟು ಸಂಜೆ ಇದ್ದಿದ್ದರಿಂದ ನಮಗೆ ಸಂಜೆ ಹೋಗೋಕ್ಕಾಗಲಿಲ್ಲ. ಸೊ ಈ ಥರ ತೀರಾ ಹೋಗೋಕ್ಕಾಗಲಿಲ್ಲ ಅಂದರೆ ಬೆಳಗ್ಗೆ ಎದ್ದು ಹೊರಡಬೇಕು ಅಂತಂದರೆ ತುಂಬ ತಲೆ ಬಿಸಿ ಆಗ್ತಾ ಇರುತ್ತೆ. ಮಲ್ಟಿಪಲ್ ಟಾಸ್ಕ್ ಅನ್ಬೋದು, ಟಾಸ್ಕ್ ಥರ ಇರುತ್ತೆ ನಮಗೆ. ಇಲ್ಲೂ ಮಾಡಿ ಅಲ್ಲೂ ಹೋಗಿ ಮಾಡಿ, ಓಕೆ ಅಂದ್ರೂ ಎಲ್ಲನೂ ಮಾಡುವಂಥ ಪ್ರಯತ್ನನ ಮಾಡ್ತೀನಿ. ಸೊ ಇವಾಗ ಜಾರು ಎಲ್ಲ ನನ್ನ ಪ್ಯಾಂಟ್ನಲ್ಲಿ ಜೋಡಿಸ್ತಾ ಇದ್ದೀನಿ. ರಾತ್ರಿ ಮಾಡಿದಂಥ ತಿಂಡಿ ಬೇಯಿಸಿದ ಎಣ್ಣೆ ಇತ್ತಲ್ಲ ಅದನ್ನು ಕೂಡ ಬಾಕ್ಸಲ್ಲಿ ಹಾಕಿ ಎತ್ತಿಡ್ತಾ ಇದ್ದೀನಿ.
ಸೊ ಓಕೆ.
ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಓಕೆ, ನೀವು ನನ್ನ ಲಾಸ್ಟ್ ವಿಡಿಯೋಸ್ನ ನೋಡಿಲ್ಲ ಅಂತ ಅಂದರೆ ನೋಡಿ. ನಾನು ಬೆಡ್ರೂಮ್ನ ಹೇಗೆ ಡೆಕೋರೇಟ್ ಮಾಡೋದು, ಹಾಗೆ ಕೆಲವೊಂದು ಥಿಂಗ್ಸ್ಗಳನ್ನ ಏನು ರಿವ್ಯೂಸ್ ಕೂಡ ಕೊಟ್ಟಿದ್ದೀನಿ. ಸೊ ಅದನ್ನು ಕೂಡ ನೀವು ಗಮನಿಸ್ಬೋದು. ಹಾಗೆ ನನ್ನ ನೆಕ್ಸ್ಟ್ ವಿಡಿಯೋಸ್ನಲ್ಲಿ ನಾನು ನಂದು ಚೇಂಜಬಲ್ ಚೈನ್ ಹಾಗೆ ಚೇಂಜಬಲ್ ಇಯರಿಂಗ್ಸ್ ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡ್ತೀನಿ. ನೆಕ್ಸ್ಟ್ ವೀಡಿಯೋಸ್ ನೋಡೋದನ್ನು ಮಿಸ್ ಮಾಡಬೇಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.